ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಭಾಳ ದಿನದ ಮೇಲೆ ಅಂತಲೇ ಹೇಳ್ಬೋದು ರೀ. ಅರ್ಲಿ ಮಾರ್ನಿಂಗ್ ರೂಟೀನ್ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ಸಿದ್ದನ ಸ್ಕೂಲ್ ಚಾಲು ಆದ್ರೆ ಗೊತ್ತಲ್ರಿ, ಇನ್ನೊಂದು ಎರಡು ದಿನ ಶುರು ಆಗ್ತೈತೆ, ಒಂದು ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಅದ್ರ ಜೊತೆಗೇನ ಎರಡು ಟಿಫಿನ್ ಮತ್ತು ಅವ್ನು ರೆಡಿ ಮಾಡೋದು, ಮತ್ತು ಧೀರಜನ ಟಿಫಿನು, ನಮ್ಮ ಮನೆಯವ್ರ ಟಿಫಿನು, 9 ಗಂಟೆ ತನಕ ಅಂದ್ರೆ ಫುಲ್ ಬ್ಯುಸಿ ಅಂದ್ರೆ ಬ್ಯುಸಿ ಆಗಿಬಿಡ್ತೀನಿ. 9 ಗಂಟೆ ಮೇಲೆ ಗೊತ್ತಲ್ರಿ, ಮತ್ತು ನಮ್ದು ಯೋಗ ರೂಟೀನ್ ಇರ್ತೈತಿ ಒಂದು ತಾಸು. ಸೊ ಹೀಗಾಗಿ ಅವಾಗಿಂದ ಒಂಥರ ಆ ರೂಟೀನ ಬೇರೆ ಆಗಿಬಿಡ್ತೈತಿ. ಸೊ ಹೆಂಗೂ ಟೈಮ್ ಇತ್ತಲ್ರಿ, ಹೀಗಾಗಿ ಒಂದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ರೂಟೀನ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಒಂದಿಷ್ಟು ನನಗೂ ಕನ್ಫ್ಯೂಷನ್ನು ಇದು, ಹೀಗಾಗಿ ಅದನ್ನು ಶೇರ್ ಮಾಡ್ಕೊಳಕ್ಕೆ ಆಗ್ತೈತಿ ಅಂತಂದೇಳಿ ಇವತ್ತು ವ್ಲಾಗನ್ನು ಶುರು ಮಾಡಿ ನೋಡಿರಿ. ಆಲ್ರೆಡಿ ಸಿದ್ದು ಎದ್ದಿದ್ದ. ಸೊ ನಾನು ಎದ್ದ ತಕ್ಷಣ ಅವನು ಎದ್ದು ಬಿಡ್ತಾನೆ ರೀ, ಮೊದಲಿಂದನ ರೂಢಿ ಅವನಿಗೆ. ಸೊ ಹೀಗಾಗಿ ಅವನು ಎದ್ದಿದ್ದ, ನಾನು ಫ್ರೆಶ್ ಆಗಿ ಬಂದು ಹೊರಗಡೆ ಎಲ್ಲ ನಮ್ಮದು ಪ್ಯಾಸೇಜ್ ಐತಲ್ರಿ, ಅದಿಷ್ಟೆಲ್ಲ ಗುಡಿಸ್ಕೊಂಡು ಹೊಚ್ಚಲೆಲ್ಲ ಒರೆಸ್ಕೊಂಡು ಮತ್ತು ರಂಗೋಲಿ ಹಾಕ್ಕೊಂಡು ಹೊಚ್ಚಲಿಗೆ ಮತ್ತು ಮುಂದೆ ಒಂದು ಸಣ್ಣ ಕಲ್ಲು ಇಟ್ಕೊಂಡಿದ್ದನ್ರಿ, ಅದನ್ನ ಭಾಳ ಸತಿ ನಿಮ್ಗೆ ತೋರಿಸೀನಿ. ಸೊ ಅಲ್ಲಿ ಒಂದು ಪುಟ್ಟದೊಂದು ರಂಗೋಲಿ ಹಾಕ್ಕೊಂಡು ಇದು ನನ್ನ ರೆಗ್ಯುಲರ್ ರೂಟೀನ್ ಇರ್ತೈತಿ. ಸೊ ಇಷ್ಟು ಮಾಡಿಕೊಂಡು ಒಳಗೆ ಬಂದಮೇಲೆ ಮತ್ತು ಟೀ ಹಾಲು ಈ ರೀತಿ ಎಲ್ಲ ನಂದು ಶುರು ಆಗ್ತೈತಿ. ಸಿದ್ದನ ಸ್ಕೂಲ್ ಇದ್ದರೂ ಆಯಿತು, ಸ್ಕೂಲ್ ಇರಲಿಲ್ಲ ಅಂದರೂ ಆಯ್ತು, ಈ ರೂಟೀನ ನಂಗೆ ಶುರು ಇರ್ತೈತಿ. ಆ್ಯಕ್ಚುಲಿ ಈಗ ಒಂದು ಸ್ವಲ್ಪ ಲೇಟಾಗಿ ಹೇಳಾಕತ್ತೀವಿ ರಜಾ ಅಂತಂದೇಳಿ. ಸ್ಕೂಲ್ ಇದ್ದಾಗಂತೂ ಬೇಗನೆ ಹೇಳ್ತೀವಲ್ರಿ. ಸೊ ಈ ರೀತಿ ರೂಟೀನ್ ಇರ್ತೈತೆ. ಕೆಲವೊಬ್ರು ಅಂತಾರೆ ಸ್ನಾನ ಮಾಡಿ ಹೊಚ್ಚಲಕ್ಕೆ ರಂಗೋಲಿ ಹಾಕಬೇಕು ಮತ್ತು ರಂಗೋಲಿ ಎಲ್ಲ ಹೊರಗಡೆ ಗುಡಿಸ್ಬೇಕು ಅಂತಾರೆ. ನಮ್ಮ ಕಡೆಗೆ ಹೆಂಗಂದ್ರೆ ಹಳ್ಳಿ ಕಡೆಗೆ ಅಮ್ಮ ಮನೆ ಕಡೆಗೆ, ನಮ್ಮ ತಾಯಿ ಮನೆ ಕಡೆಗೆ ನಾವು ಫಸ್ಟ್ ದೊಡ್ಡ ಅಂಗಳ ಐತೆ. ಹಳ್ಳಿ ಕಡೆಗೆ ಹೆಂಗೆ ದೊಡ್ಡ ಅಂಗಳ ಇರ್ತೈತಲ್ರಿ. ಸೊ ಅದನ್ನೆಲ್ಲ ಗೂಡಿಸ್ಕೊಂಡು ಫಸ್ಟ್ ಎದ್ದ ತಕ್ಷಣ ನಾವೆಲ್ಲ ಅಂಗಳ ಗುಡಿಸ್ಕೊಳ್ಳೋದು, ಕಸ ಗುಡಿಸ್ಕೊಳ್ಳೋದು, ಒರೆಸೋದಿದ್ರೆ ಒರೆಸೋದು, ಮತ್ತು ನೀರು ಹಾಕಿ ತೊಳೆಯೋದಿದ್ರೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಹೊಚ್ಚಲ ಸಾರಿಸಿ ಅರ್ಶಿನ ಕುಂಕುಮ ಹಚ್ಚಿ ಒಳಗೆ ಬಂದಮೇಲೆ ಮತ್ತು ನಾವು ಟೀ ಕಾಫಿ ನಮ್ದು ಏನೇ ಇದ್ದರೂ ಮಾಡ್ದೆ, ಅದು ನಮ್ಗೆ ಮೊದಲಿಂದ ರೂಢಿ ಐತ್ರಿ. ಹಾಗೆ ಇನ್ನು ಮದುವೆ ಆದಮೇಲೆ ಅತ್ತೆ ಮನೆಗೂ ನಮ್ಮ ಅತ್ತೆ ಮನೆಗೂ ಅದೇ ರೂಢಿನ ಬಿದ್ದುಬಿಟ್ಟೈತೆ ನಮ್ಗೆ. ಅವರು ಹಂಗೆ ಮಾಡ್ತಿದ್ರು. ಫಸ್ಟು ಹೊರಗಡೆ ಎಲ್ಲ ರಂಗೋಲಿ ಹಾಕ್ಕೊಂಬಂದು ಒಳಗಡೆ ಬಂದು ಮತ್ತು ಟೀ ಕಾಫಿ ಎಲ್ಲ ಇದು ಈ ರೀತಿ ನಮ್ದು ರೂಟೀನ್ ಶುರು ಆಕತಿ. ಸೊ ಹಂಗೆ ನಾನು ಮಾಡಾಕತ್ತೀನಿ. ಕೆಲವೊಬ್ಬರು ಸ್ನಾನ ಮಾಡೇ ಮಾಡ್ಬೇಕಂತಾರೆ, ಕೆಲವೊಬ್ಬರು ಹಾಗೆ ಒಂದಿಷ್ಟು ನಾನು ವಿಡಿಯೋಗಳನ್ನು ಅಥವಾ ಒಂದಿಷ್ಟು ಜನರು ಕೇಳಿನಲ್ರಿ, ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಐತಿ ಇದ್ರೊಳಗೆ ನನಗೆ. ಸೊ ನೀವು ಯಾವ ರೀತಿ ಮಾಡ್ತೀರಿ ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇನ್ನು ರಂಗೋಲಿ ಹಾಕೋದು ಅಷ್ಟೇ, ಒಳಗೆ ನಿಂತು ಹಾಕಬೇಕು, ಹೊಚ್ಚಲು ಒಳಗಡೆ, ಹೊಚ್ಚಲು ಹೊರಗಡೆ ಈ ರೀತಿ ಒಂದಿಷ್ಟು ಜನ ನಾನು ನೋಡೀನಿ ಮಾಡೋದನ್ನು, ಕೇಳೋದನ್ನು, ಹೇಳೋದನ್ನು, ಸಾರಿ. ಹೀಗಾಗಿ ನನಗೂ ಒಂದು ಸ್ವಲ್ಪ ಕನ್ಫ್ಯೂಸ್ ಇದ್ದಾವೆ. ಸೊ ನೀವೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಅದಾದಮೇಲೆ ಮತ್ತೆ ಏನು ಕಿಚನ್ನಾಗ ಬಂದಮೇಲೆ ನನ್ನ ರೂಟೀನ್ ಶುರು ಇರ್ತೈತೆ ನೋಡಿರಿ. ಹೊರಗಡೆ ಗುಡಿಸ್ಕೊಂಬಂದ್ಬಿಟ್ನೆ ಅಂದ್ರೆ ಅದು ಒಂಥರ ಫ್ರೆಶ್ ಅನಿಸುತ್ತೆ. ಯಾಕಂದ್ರೆ ಕೆಲವೊಂದು ಸತಿ ನಾನು ಕೆಲಸ ಮಾಡಕತ್ನಿ ಅಂದ್ರೆ ನನಗೆ 10 ಗಂಟೆ 11 ಗಂಟೆ ಆಗಿಬಿಡ್ತೈತಿ ಸ್ನಾನ ಪೂಜೆ ಮಾಡೋದು. ಸೊ ಅವಾಗೆಲ್ಲ ರಂಗೋಲಿ ಹಾಕ್ಕೊಳ್ಳೋದು, ಹೊರಗಡೆ ಗುಡಿಸೋದು ಸರಿ ಅನ್ಸಂಗಿಲ್ಲ ಅಂತಂದೇಳಿ ನಾನು ಫಸ್ಟ್ ಆ ಕೆಲಸ ಮಾಡ್ಕೊಂಬರ್ತೀನಿ. ಸೊ ನೀವು ಯಾರೆಲ್ಲ ಹೆಂಗೆ ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನ್ನಾಗ ಪ್ಲೀಸ್ ನನಗೆ ತಿಳಿಸ್ರಿ. ಅದಾದಮೇಲೆ ಇವತ್ತು ತಿಂಡಿಗೆ ಅಂತಂದೇಳಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ ನೋಡಿರಿ. ಸೊ ಈ ಥರ ಏನಾದರೂ ಮಾಡಿದಾಗ ಬಿಸಿ ಇರ್ತೈತಲ್ರಿ, ಒಂದೊಂದು ಸತಿ ನಾನು ತಿಂದ್ಬಿಡ್ತೀನಿ ಬೆಳಗ್ಗೆ. ಯಾಕಂದ್ರೆ ಸುಮ್ಮನೆ ನಾವು ಕೆಲಸ ಕೆಲಸ ಅಂತಂದು ನಾವು ಏನು ಇದ್ರ ಕಡೆಗೆ ಲಕ್ಷ್ಯ ಕೊಟ್ವಿ ಅಂದ್ರೆ ನಮ್ದು ಆರೋಗ್ಯ ಕಡೆಗೆ ಇದು ನಾವು ಹೆಚ್ಚು ಗಮನ ಕೊಡೋಕ್ಕೂ ಆಗಂಗಿಲ್ಲ. ಹೀಗಾಗಿ ನಮ್ಮ ಮನೆಯವ್ರು ಏನು ಹೇಳ್ತಾರೆ, ಸೊ ವಾರಗಳು ಅದು ಎಲ್ಲ ಇದ್ದಾಗ ನೀನು ಸ್ನಾನ ಮಾಡಿಕೊಂಡು ಆರಾಮಾಗಿ ತಿನ್ನೋಕ್ಕಾಕತಿ, ಕೆಲವೊಂದು ಸತಿ ಬಿಸಿ ಇದ್ದಾಗ ತಿಂದುಬಿಡು ಅಂತ ಹೇಳ್ತಾರೆ. ಸೊ ಆ ಟೈಮ್ನ್ಯಾಗ ನಾನು ಒಂದೊಂದು ಸತಿ ತಿಂದುಬಿಡ್ತೀನಿ ಸ್ನಾನ ಆಗ್ದಂಗೆ. ಸೊ ಆಮೇಲೆಲ್ಲ ಗುಡಿಸ್ಕೊಂಡು ಮತ್ತೆಲ್ಲ ಮಾಡಿಕೊಂಡು ನೆಲ ಒರೆಸ್ಕೊಂಡು ಮತ್ತೆಲ್ಲ ಸ್ನಾನ ಪೂಜೆ ಮಾಡ್ತೀನಿ. ಕೆಲವೊಂದು ಸತಿ ಈ ಥರನೂ ರೂಟೀನ್ ಇರ್ತೈತೆ ನೋಡಿರಿ. ಸೊ 8:30 ಆಗಿತ್ತು ನಂದು ಉಪ್ಪಿಟ್ಟೆಲ್ಲ ರೆಡಿ ಆಗಿತ್ತು ನೋಡಿರಿ ಮಸ್ತಾಗಿ. ಬಿಸಿ ಬಿಸಿದು ಶಾವಿಗೆ ಉಪ್ಪಿಟ್ಟಿದ್ರೆ ಚೆನ್ನಾಗಿ ಅನಿಸುತ್ತಲ್ಲ, ಹೀಗಾಗಿ 4 ಜನರಿಗೆ ಹಾಕಿಟ್ಟಿದ್ದೆ. ಇನ್ನು ಧೀರಜನು ಫ್ರೆಶ್ ಆಗಿ ಬಂದ. ಸೊ ಉಪ್ಪಿಟ್ಟು ತಿಂತೀವಿ. ಅದಾದಮೇಲೆ ನನ್ನ ಫ್ರೆಂಡ್ ಮತ್ತು ಮಧ್ಯಾಹ್ನ ಒಂದು ಗಿಫ್ಟ್ ತೊಗೊಂಡು ಬಂದು, ಸೊ ಒಂದಿಷ್ಟು ಅವ್ರ ಜೊತೆ ಮಾತಾಡ್ತೀನಿ ಮತ್ತು ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ही अनिता आत्ता आली बघा. थोडंसं मराठीमध्ये बोलते, म्हणजे काय हिला कन्नड येत नाही, मराठीमध्येच बोलावं लागतं, नाहीतर हिंदीमध्येच बोलावं लागतं. थोडंसं आजचं ब्लॉग मिक्स असतं माझं. चला आत्ता आली, आता गिफ्ट घेऊन आली. ते काय आहे काय सगळं ती सांगतील, तिच्याकडनंच ऐका. 2-3 वेळेमध्ये आली होती, मलाच ते व्हिडिओ वगैरे काढायला आले जमलंच नाही, पण आजच आली नेमकं ती. मी पण थोडंसं घाईत आहे, थोडंसं आपल्या आठवणीसाठी हे क्लिप मी ॲड करणार आहे. सांग काय ते.
मी अनिता चंदन शिवे, आपला आवाज आपली सखीची विभाग प्रतिनिधी आहे आणि माझी मैत्रीण सविता चव्हाण यांनी मला 20 मेंबर दिलेले आहेत. त्यामुळं मी त्यांना ऑफिसतर्फे मिळालेली ही आपला आवाज आपली सखीची बॅग गिफ्ट म्हणून देत आहे.
आणि 3 वर्षापासून आपण दोघी मिळून हे करतोय.
हो हो.
ती कोऑर्डिनेटर म्हणून करते, तिचं काय म्हणजे मैत्रिणी म्हणून मी हा कर दोघी सोबतच असंच करायचं आहे आपल्याला.
उपविभाग प्रतिनिधी म्हणून मागचे 3 ते 4 वर्ष झाले आम्ही दोघी सोबत काम करत आहोत.
बघू दरवर्षी तुम्हाला काय असतं काय आहे सगळं मी तुम्हाला शेअर करत असते. बघू आता पुढच्या वर्षी परत काय काय होते सगळं तुम्हाला. आता 2 गिफ्ट ह्या वर्षीचे 2 गिफ्ट दाखवलीच नाही मी, खरं म्हणजे अजून दाखवलीच नाही ते ज्वेलरी गिफ्ट, ते पण दाखवायचं आहे, ते पण सगळं दाखवेल.
ओके.
आणि कुपन वगैरे काय आहे सगळं तुम्हाला सांगितलं ह्या वर्षीचं. आणि पुढच्या वर्षीचं पण असंच आपला ब्लॉग एखादा येत असतात. आता बघू गिफ्ट काय.
ನಿನ್ನೆ ವ್ಲಾಗ ಮತ್ತೆ ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ನಿನ್ನೆ ನನ್ನ ಫ್ರೆಂಡ್ ಹೋದ್ಮೇಲೆ ಒಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೀಗಾಗಿ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಸಂಜೆ ಮುಂದೆ ನಂಗೇನು ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಧೀರಜು ಬರೋನಿದ್ದ ಮತ್ತು ಹಂಗೆ ಅಡುಗೆ ಅದು ಮಾಡ್ಕೋತಾ ಲೇಟನ ಆಗಿಬಿಡ್ತು. ಸೊ ಈಗೆಲ್ಲ ಮಾರ್ನಿಂಗ್ ರೂಟೀನೆಲ್ಲ ಮುಗಿಸ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಏನಾಯ್ತು ಅಂದ್ರೆ, ನಾವು ಅದನ್ನ ವ್ಲಾಗ್ ಆಕಿ ಜೊತೆಗೆ ಏನು ಶೂಟ್ ಮಾಡ್ಕೊಂಡಿದ್ದೆಲ್ಲ ಮರಾಠಾಗ ಏನು ಮಾತಾಡಿದ್ಲಲ್ರಿ. ಆಮೇಲೆ ಏನಾಗಿತ್ತು ಅಂತಂದ್ರೆ ಫುಲ್ ಬ್ಯಾಗ್
ಬಿಚ್ಚಿ ಹೆಂಗೈತೆ ಏನೋ ತೋರಿಸಿಲ್ಲ. ಆ ವಿಡಿಯೋ ಕ್ಲಿಪ್ಸ್ ನಮ್ಮ ಸಿದ್ದು ಅವಸರದಾಗ ಆನ ಮಾಡಿಬಿಟ್ಟಿದ್ದಿಲ್ಲ ರೀ, ಹಿಂಗಾಗಿ ಅದು ವಿಡಿಯೋ ಆಗಿದ್ದಿಲ್ಲ, ಜಸ್ಟ್ ಫೋಟೋ ಅಷ್ಟೇ ತೊಗೊಂಡಿದ್ದ ಅವನು. ಸೊ ಹೀಗಾಗಿ ನಾನು ಮತ್ತು ಎಡಿಟಿಂಗ್ ಟೈಮ್ನಾಗ ನೋಡಾತಿದ್ನಲ್ಲ, ಸೊ ಆ ಕ್ಲಿಪ್ಸ್ ಇದ್ದಿದ್ದಿಲ್ಲ. ಹೀಗಾಗಿ ಬ್ಯಾಗು ನಿಮಗೆ ತೋರಿಸ್ದಂಗೆ ಆಕತಿ. ಮತ್ತು ಈಗ ಕಂಟಿನ್ಯೂ ಮಾಡೋಕ್ಕೂ ಆಗಲಿಲ್ಲ ನಂಗೆ ಬ್ಲಾಗ್ ಆಮೇಲೆ. ಹೀಗಾಗಿ ಮತ್ತೀಗ ಶುರು ಮಾಡೀನಿ ನೋಡ್ರಿ. ಇಲ್ಲಿ ಈ ಥರ ಬ್ಯಾಗ್ ಐತಿ, ಈ ಥರ ಬ್ಯಾಗ್ ಐತಿ. ಇಲ್ಲೇ ಹೆಸರು ಐತಿ ನೋಡ್ರಿ, ಆಪ್ಲಾ ಆವಾಜ್ ಆಪ್ಲಾ ಸಖಿ ಅಂತಂದು ಮರಾಠಿ ಒಳಗೇನ ಐತಿ. ಸೊ ಈ ರೀತಿ ಒಂದು ಟ್ರಾವೆಲಿಂಗ್ ಬ್ಯಾಗ್ ಐತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ, ಕರೆ ಹೇಳ್ಬೇಕಂದ್ರೆ ಕ್ವಾಲಿಟಿ ಸೂಪರ್ ಐತ್ರಿ. ಹೋದ ಸತಿ ಆಮೇಲೆ ಇದು ಬ್ಯಾಗ್ ದೊಡ್ಡದೂ ಆಕತ್ತೆ ನೋಡ್ರಿ, ಆ ರೀತಿ ಐತಿ. ಕೆಳಗೊಂದು ಜಿಪ್ ಕೊಟ್ಟಾರ, ಇದು ಹಿಂಗೆ ಓಪನ್ ಮಾಡಿದ್ರೆ ಮತ್ತೆ ದೊಡ್ಡದು ಆಗ್ತೈತಲ್ಲ. ಸೊ ಎಷ್ಟು ದೊಡ್ಡದಾಗ್ತದೆ ತೋರಿಸ್ತೀನಿ. ಆರಾಮಾಗಿ ಒಬ್ಬರ ಬಟ್ಟೆ ಇಷ್ಟು ದೊಡ್ಡದಾಗ್ತೈತಿ. ಎಷ್ಟು ದೊಡ್ಡದಾಗೈತಿ ಎಲ್ಲಿ ಹಿಡಿದು ತೋರಿಸ್ತೀನಿ. ಸೊ ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಕೆಳಗೆ ಜಿಪ್ ಕೊಟ್ಟಾರ, ಇಷ್ಟು ಬಿಚ್ಚಿದ್ರೆ ಇಷ್ಟು ದೊಡ್ಡದಾಗ್ತೈತಿ. ಈ ರೀತಿ ಇಷ್ಟು ದೊಡ್ಡದು ಬ್ಯಾಗ್ ಐತೆ ನೋಡ್ರಿ. ಇದು ಮತ್ತೆ ಜಿಪ್ ಇದು ಮಾಡಿದ್ರೆ ಇಷ್ಟ ಆಗ್ತೈತಿ, ಇದು ಕ್ಲೋಸ್ ಮಾಡಿದ್ರೆ ಇಷ್ಟ ಆಗ್ತೈತಿ. ನಮಗೆ ಸ್ವಲ್ಪ ಏನಾರ ಸಾಮಾನು ತೊಗೊಂಡು ಹೋಗೋದಿತ್ತಂದ್ರೆ ಇಷ್ಟ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ, ಕ್ವಾಲಿಟಿನೂ ಸೂಪರ್ ಐತಿ, ಇಷ್ಟ ಆಯ್ತು. ಇದು ಏನಕ್ಕೆ ಅಂತಂದ್ರೆ ನಿನ್ನ ಕೆಲವೊಬ್ರಿಗೆ ಅರ್ಥ ಆಗಿರೋಕ್ಕಿಲ್ಲ, ಮರಾಠಿಯಾಗ ಹೇಳಾತಿದ್ದಲ್ರಿ ಆಕಿ. ನಾನು ಆಕಿ ಜೊತೆಗೆ ಹಿಂದಿ ಮರಾಠಿನೇ ಮಾತಾಡಬೇಕು, ಹೀಗಾಗಿ ಇವತ್ತು ಸ್ವಲ್ಪ ಕನ್ನಡದಾಗ ಡೀಟೇಲಾಗಿ ಹೇಳ್ತೀನಿ ನೋಡಿರಿ. ಇದು ಆ್ಯಕ್ಚುಲಿ ಏನಂತಂದ್ರೆ ನಾವೇನು ಇದು ಮಾಡ್ತೀನಲ್ಲ ಆಪ್ಲಾ ಆವಾಜ್ ಆಪ್ಲಾ ಸಖಿದು ಅಂತಂದು ಹೇಳಿದ್ನಲ್ಲ ನಿಮ್ಗೆ, ಅದ್ರೊಳಗೆ 20 ಮೆಂಬರ್ ನಾವು ಕೊಟ್ಟಿರ್ತೀವಲ್ಲ, 20 ಮೆಂಬರಿಗೆ ಒಂದು ಗಿಫ್ಟ್ ಅಂತ ಬೇರೆ ಇಟ್ಟಿರ್ತಾರೆ. ಸೊ ಅದನ್ನು ಅವ್ರು ಕೊಡ್ತಾರೆ. ಸೊ ಅವರು ಇವರೆಲ್ಲ ಹೋಗಿ ಅಲ್ಲಿ ತೊಗೊಂಡು ಬಂದು ನಮಗೆ ಕೊಡ್ತಾರೆ. ಯಾಕಂದರೆ ನಾನು ಈಕೆ ಆದಮೇಲೆ ನೆಕ್ಸ್ಟ್ ನಾನು ಈಕೆ ಜೊತೆ ಕೆಲಸ ಮಾಡ್ತೀನಲ್ಲ, ಹೀಗಾಗಿ ಈಕೆ ಎಲ್ಲ ಕೋಆರ್ಡಿನೇಟರ್ ಅಂತ ಮಾಡ್ತಾಳೆ. ಸೊ ಆಫೀಸ್ನಾಗ ಹಗಲೆಲ್ಲ ಜಾಸ್ತಿ ಹೋಗಿ ನನಗೆ ಟೈಮ್ ಸಿಗಲ್ಲ ಅಂತಂದು ಹೇಳಿ ನಾ ಈಕಿಗೆ ಏನು ಹೆಲ್ಪ್ ಬೇಕೋ ಅಷ್ಟು ಮಾಡ್ತೀನಿ. ಈ ರೀತಿ ಒಂದು 3 ವರ್ಷ ಆತು ಮಾಡೋಕತ್ತು. ಸೊ ಅದನ್ನು 20 ಮೆಂಬರಿಗೆ ಈ ರೀತಿ ಒಂದು ಬ್ಯಾಗ್ ಸಿಗ್ತೈತೆ ನೋಡಿರಿ. ಗಿಫ್ಟ್ ಏನೋ ಸಿಕ್ಕ ಒಂದು ಖುಷಿ ಅನಿಸ್ತೈತಿ ಕರೆ ಹೇಳ್ಬೇಕಂದ್ರೆ, ಸಣ್ಣದೇ ಇರಲಿ ದೊಡ್ಡದೇ ಇರಲಿ ಗಿಫ್ಟ್ ಗಿಫ್ಟ ಅಲ್ರಿ. ಹಿಂಗಾಗಿ ಅದು ಒಂದು ಗಿಫ್ಟ್ ಅನ್ನೋದಕ್ಕಿಂತ ಅವ್ರದ್ದು ಪ್ರೀತಿ ಅಂತಲೇ ಹೇಳ್ಬೋದು. ನಮಗೂ ಒಂದು ಅಪ್ರಿಷಿಯೇಟ್ ಮಾಡಿ ಒಂದು ಕೊಟ್ಟಿರ್ತಾರಲ್ಲ, ಏನಾದರೂ ಒಂದು ಗಿಫ್ಟ್ ಥರ ಕೊಟ್ಟಿರ್ತಾರಲ್ಲ, ಅದು ಒಂದು ಅವರ ಪ್ರೀತಿನ ಅಂತಂದ್ರೆ ಹೇಳ್ಬೋದು. ಸೊ ಇಷ್ಟ ಆಯ್ತು ನೋಡ್ರಿ ನನಗೂ ಖರೆ ಹೇಳ್ಬೇಕಂದ್ರೆ. ನಮ್ಮ ಸಿದ್ದು ಹಿಂಗೆ ಮಾಡಿದ ನಿನ್ನೆ ಬ್ಲಾಗ್, ಅಯ್ಯೋ ಅವಾಜ್ ಬರಕತ್ತ ನೋಡ್ರಿ, ವಿಮಾನ ಹೊಂಟದ ಬೆಳಗ್ಗೆ 11 ಗಂಟೆ. ನಮ್ಮ ಊರಿ ಇಲ್ಲೇನ್ರ ಕೆಳಗೆ ಹೋಗೋದಪ್ಪ, ಹಿಂಗೇನು ಆವಾಜ್, ಸ್ವಲ್ಪ ಕಿಟಕಿ ಓಪನ್ ಇಟ್ಟರೆ ಇಷ್ಟು ಆವಾಜ್ ಬರ್ತೈತೆ ನೋಡ್ರಿ. ಮಸ್ತ್ ಐತಿ ಬ್ಯಾಗ್, ಚಲೋ ಅನ್ನಿಸ್ತು. ಖುಷಿ ಅನ್ನಿಸ್ತು. ಆಕಿನೂ ಸ್ವಲ್ಪ ಗಡ್ಬಡ್ದಾಗನೇ ಇದ್ಲು. ಆ್ಯಕ್ಚುಲಿ ಆಕಿ ಪಾರ್ಲರ್ ಮಾಡ್ತಾಳೆ. ಒಂದು ಎರಡು ಮೂರು ಸತಿ ನಾನು ಪಾರ್ಲರ್ ನಿಮ್ಗೆ ತೋರ್ಸಿನಂತ ಅಂದ್ಕೊಂಡೀನಿ. ಆದರೆ ಈಗ ಜಸ್ಟ್ ಈಗ ಪಾರ್ಲರ್ ಎಲ್ಲ ಬಂದ್ ಮಾಡ್ಯಾಳಕಿ, ಇದನ್ನ ಮಾಡ್ತಾಳೆ. ಯಾಕಂದ್ರೆ ಸ್ವಲ್ಪ ಆಕಿಗೆ ಹುಷಾರನ್ನೂ ಇರಂಗಿಲ್ಲ. ಆಮೇಲೆ ಮಕ್ಕಳೆಲ್ಲ ದೊಡ್ಡವಾದ್ಮೇಲೆ ಇನ್ಯಾಕೆ ಸುಮ್ಮನೆ ಪಾರ್ಲರು ಅಂತ ಬಿಟ್ಟು ಹೊರಗಿನ ಆರ್ಡ್ರ್ ಅಷ್ಟೇ ತೊಗೋತಾಳೆ. ಪಾರ್ಲರ್ ಏನು ಇಟ್ಟಿದ್ಲಲ್ಲ, ರೆಂಟ್ ಮೇಲೆ ತೊಗೊಂಡು ಎಲ್ಲ ಇಟ್ಟಿದ್ಲು. ಸೊ ಅದನ್ನೆಲ್ಲ ಬಂದ್ ಮಾಡಿ ಇದನ್ನಷ್ಟೇ ಮಾಡಕತ್ತಾಳ ಈಗ. ಸೊ ಹೀಗಾಗಿ ಈ ವರ್ಷದ ನನಗೆ ಫಸ್ಟ್ ಗಿಫ್ಟ್ ಇದು ಬಂದಿತ್ತಲ್ಲ, ಇದನ್ನ ಕೊಡಕ್ಕೆ ಬಂದಿದ್ಲು. ಇದು ಮೆಂಬರ್ಶಿಪ್ಪಿಗೆ ಕೊಟ್ಟಿರ್ತಾರೆ ಇದನ್ನ. ಮತ್ತು ಅವು ಗಿಫ್ಟ ಬೇರೆ ಬೇರೆ ಅದಾವಲ್ಲ, ಅವು ಬೇರೆ. ಸೊ ಅವನು ತೋರಿಸ್ತೀನಿ ಅಂತ ಹೇಳಿದೆ. ನೋಡೋಣ ಎಲ್ಲಿಟ್ಟು ಏನೋ ನನಗೂ ನೆನಪು ಆಗ್ಬೋದು ಖರೆ ಅಂದ್ರೆ. ತೊಗೊಂಬಂದಿನಿ ಎರಡು ಗಿಫ್ಟ್ ತೊಗೊಂಬಂದ. ಮತ್ತೆ ನೆಕ್ಸ್ಟ್ ಬ್ಲಾಗ್ದಾಗ ಯಾವ್ದಾರ ತೋರಿಸ್ತೀನಿ. ಇದು ಬಟ್ಟೆ 20 ಮೆಂಬರ್ ಏನು ಮಾಡಿರ್ತೀವಲ್ರಿ, ಅದಕ್ಕೆ ಕೊಟ್ಟಂಥ ಗಿಫ್ಟ್ ನೋಡ್ರಿ. ಹೆಂಗೈತಿ ಮತ್ತು ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಖರೇನ ಇಷ್ಟ ಆಯ್ತು. ಅದೇ ಒಂದು ಕೆಲ್ಸಕ್ಕೆ ಅಪ್ರಿಷಿಯೇಟ್ ಮಾಡಿ ನಮ್ಗೆ ಕೊಟ್ಟಿರ್ತಾರಲ್ಲ ಗಿಫ್ಟ್ ಅನ್ನೋದಕ್ಕಿಂತ ಅವ್ರೊಂದು ಪ್ರೀತಿ ಅನ್ನೋದು ಅದಕ್ಕೆ ಹೆಚ್ಚು ಅನಿಸ್ತತಿ. ಸೊ ಇಷ್ಟ ಆಯ್ತು ನಿಮಗೂ ಎಲ್ಲ ಹೆಂಗೆ ಅನ್ನಿಸ್ತು ಹೇಳ್ರಿ. ಹೋಪ್ ಸೊ ನಿಮ್ಗೆ ನಿನ್ನೆ ವ್ಲಾಗ್ ಮತ್ತು ಇವತ್ತಿನ ಸ್ವಲ್ಪ ವ್ಲಾಗ್ ಮಾಡಿ ಎಂಡ್ ಮಾಡಕ್ಕೆ ಅಂತಂದು ಎಂಡ್ ಮಾಡಿದೆ ನೋಡಿರಿ. ನಿನ್ನೆ ವ್ಲಾಗ್ ಪೂರ್ತಿ ಇಷ್ಟ ಆಗೈತೆ ಅಂದ್ಕೊಂಡು, ಇನ್ನೂ ಇಷ್ಟ ಆಗೈತೆ ಅಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.